ಎಸ್ ಲಂಚ ಸ್ವೀಕರಿಸುವಾಗಲೇ ಗ್ರಾಪಂ PDO ಓರ್ವ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ದೊಡ್ಡಬಳ್ಳಾಪುರ ತಾಲೂಕಿನ ಅರಳುಮಲ್ಲಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಘಟನೆ ಜರುಗಿದ್ದು, ಗ್ರಾಪಂ PDO Niranjan ಲೋಕಾಧಿಕಾರಿಗಳ ಬಲೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಬಾರ್ ಅಂಡ್ ರೆಸ್ಟೋರೆಂಟ್ನ ಜನರಲ್ ಲೈಸೆನ್ಸ್ ನವೀಕರಿಸಲು 5 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಂತೆ PDO Niranjan. ಅದರಂತೆ 3.5 ಲಕ್ಷ ರೂಪಾಯಿ ಹಣ ಪಡೆಯುವಾಗ ತಗ್ಲಾಕಿಕೊಂಡಿದ್ದಾನೆ PDO Niranjan. ದೊಡ್ಡಬಳ್ಳಾಪುರದ ನರಸಿಂಹಮೂರ್ತಿ ಎಂಬುವರು ಲೋಕಾಯುಕ್ತರಿಗೆ ದೂರು ನೀಡಿದ್ದು, ನಿನ್ನೆ ರಾತ್ರಿ ಭ್ರಷ್ಟ PDO ಬಂಧನಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದ್ದರು ಲೋಕಾಧಿಕಾರಿಗಳು. ಎಲ್ಲ ಅಂದುಕೊಂಡಂತೆ ಲೋಕಾಧಿಕಾರಿಗಳ ಬೀಸಿದ ಬಲೆಗೆ PDO Niranjan ಸಿಕ್ಕಿಬಿದ್ದಿದ್ದಾನೆ. ರಾತ್ರಿ Doddaballapura taluk ಪಂಚಾಯಿತಿ ಆವರಣದಲ್ಲಿ ಲಂಚ ಸ್ವೀಕರಿಸುವಾಗ ಅಧಿಕಾರಿಗಳು ಈ ಕಳ್ಳ ಪಿಡಿಒನನ್ನ ಬಂಧಿಸಿದ್ದಾರೆ. PDO Niranjan ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿರುವ ಲೋಕಾಧಿಕಾರಿಗಳು ಈತನ ಅಕ್ರಮಗಳನ್ನು ಜಾಲಾಡ್ತಾ ಇದ್ದಾರೆ. ಲೋಕಾಯುಕ್ತ SP Pavan Nejjur ನೇತೃತ್ವದಲ್ಲಿ ದಾಳಿ ನಡೆದಿದ್ದು, ಸದ್ಯ PDO Niranjan ಆಸ್ತಿಪಾಸ್ತಿಗಳ ವಿವರಣೆಯನ್ನ ಕಲೆ ಹಾಕ್ತಾ ಇದ್ದಾರೆ.
ರಿನ್ಯೂವಲ್ಗೋಸ್ಕರವಾಗಿ 5 ಲಕ್ಷ ಕೇಳಿ ಕೊನೆಗೆ 3.5 ಲಕ್ಷದ ಒಪ್ಪಂದ ಮಾಡಿ ಆಮೇಲೆ 3.5 ಲಕ್ಷ ತಗೊಂಡು ಕೊಟ್ಟಿದ್ದಾನೆ. 2 ವರ್ಷದಿಂದನೂ ಇವನು ಇದೇ ಕೆಲಸ ಇಂದು.
ಯಾವ ಪಂಚಾಯತಿ?
ಅಳಮಲ್ಗೆ ಪಂಚಾಯಿತಿ, ಈ ಒಂದು ಇದೇ ಕೆಲಸ, ಬರೀ ದುಡ್ಡು ತಿನ್ನು. ಮುಂಚೆ ಒಂದು ಸಲ 3 ಲಕ್ಷ ತೊಗೊಂಡಿದ್ದಾನೆ ಕಮರ್ಷಿಯಲ್ ಪೇಪರ್ಗೆ. ಆಮೇಲೆ ಅದಕ್ಕೆ ಮುಂಚೆ ರೆಸ್ಟೋರೆಂಟ್ ಲೈಸೆನ್ಸ್ಗೆ 2.5 ತೊಗೊಂಡಿದ್ದಾನೆ 6 ತಿಂಗಳ ಹಿಂದೆಗಡೆ. ಅದು ಟೈಮ್ ಬಾರ್ ಆಗಿದ್ದಕ್ಕೆ ಮಾರ್ಚಿಗೆ ತಿರ್ಗಾ ಹೊಸದಾಗಿ ಬೇಕಾಗಿದ್ದಕ್ಕೆ ಈ ಥರ 3 ಲಕ್ಷ 5 ಲಕ್ಷ ಡಿಮ್ಯಾಂಡ್ ಮಾಡಿದ್ದ, 3.5 ಲಕ್ಷ ಕೊಟ್ಟು ಇದು ಮಾಡಿದ್ದಾನೆ.
ನೇರವಾಗಿ ಅವರೇ ದುಡ್ಡು ಕೇಳ್ತಾರ, ಬೇರೆ ಯಾರಾದರೂ ಬ್ರೋಕರ್ಸ್ ಇದ್ದಾರಾ?
ಬೇರೆ ಯಾರಿಲ್ಲ, ಅವನೇ ದುಡ್ಡು ಕೇಳಿದ, ಅವನೇ ತೀರ್ಮಾನ.
ಹಾಂ.
ಯಾರು EO ಹೇಳಿದ್ರು ಮಾಡಿಕೊಡ್ಲಿಲ್ಲ, ಯಾರು ಹೇಳಿದ್ರು ಮಾಡಿಕೊಡ್ಲಿಲ್ಲ, ಯಾರು MLA ಯಾರು ಹೇಳಿದ್ರು ಮಾಡಿಕೊಡ್ಲಿಲ್ಲ.
ಹ್ಞೂ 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 ಹ್ಞೂ
ಅವನದೇ ಎಲ್ಲ, ಇಡೀ ಎಲ್ಲ ಅವನದೇ ಎಲ್ಲ.
ಹ್ಞೂ
ಅವನು ಸುಮಾರು ಒಂದು ವರ್ಷದಿಂದಾನೇ ಇದೇ ಕೆಲಸ.
ಹ್ಞೂ
ಅಷ್ಟೇ ತೊಂದರೆ, ಭಾರಿ ತೊಂದರೆ. Senior citizen operation, heart operation, open heart surgery, 64 ವರ್ಷ ಇದೇ ಕೆಲಸ.
ಹ್ಞೂ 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 ಹ್ಞೂ
ಈ ಕೆಲಸ ಮಾಡಿ ಭಾರಿ ತೊಂದರೆ ಕೊಟ್ಟಿದೆ ನನಗೆ.
ಹ್ಞೂ ನಿಮ್ಗೆ ಇದು ಬಿಟ್ಟರೆ ಜೀವನ ಬೇರೆ?
ಹಾಂ, ಇದು ಬಿಟ್ಟರೆ ಬೇರೆ ನಮ್ಗೆ ಬೇರೆ ಜೀವನ ಇಲ್ಲ, ಬೇರೆ ಜೀವನ ಇಲ್ಲ.
ಹ್ಞೂ
ಇದಕ್ಕೋಸ್ಕರವಾಗಿ ಈ ಥರ ಉದ್ದೇಶಪೂರ್ವಕವಾಗಿ ಮಾಡಬೇಕು ಅಂತ ಹೇಳಿ ಮಾಡಿದ್ದಾನೆ.
ಹ್ಞೂ ಎಷ್ಟು ತಿಂಗಳಿಂದ ನೀವು
ನಾನು 2 ವರ್ಷದಿಂದ ಓಪನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೆ, ಅಲ್ಲಿ ಅಬ್ಜೆಕ್ಷನ್ ಆಗಿತ್ತು.
ಹ್ಞೂ
ಆಮೇಲೆ ಏನೋ ಕೇಳ್ಕೊಂಡು ಪಾಳ್ಕೊಂಡು ಎಲ್ಲನೂ ಜನ ಎಲ್ಲ ಸರಿ ಮಾಡಿಕೊಂಡು ತಿರ್ಗಾ ಲೈಸೆನ್ಸ್ ಅಪ್ಲಿಕೇಶನ್ ಮಾಡಿದ್ರೆ ಆವಾಗ ಇವನು ಈ ಥರ ಡಿಮ್ಯಾಂಡ್ ಮಾಡ್ದೆ 5 ಲಕ್ಷ.
ಹ್ಞೂ ಹ್ಞೂ ಇವತ್ತು ಏನಾಯ್ತು ಇವತ್ತು?
ಇವತ್ತು ಕೊನೆಗೆ 4 ಹೇಳಿದ್ದ, 3.5 ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿದ.
ಹ್ಞೂ ಹ್ಞೂ
ತೊಗೊಂಬಂದು ಕೊಟ್ಟಾಗ ಲೋಕಾಯುಕ್ತದವರು ಬಂದು ದಾಳಿ ಮಾಡಿದರು.
ಹ್ಞೂ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ್ರು.
ಇಲ್ಲ, ಏನು ನಡೀತಾ ಇದೆ?
ಅಲ್ಲಿ ಎಲ್ಲ ಅವನ್ನ ಹಿಡ್ಕೊಂಡು ಎಲ್ಲ ಬ್ಯಾಗು ಅವನಿದು ಎಲ್ಲ ವಶ ಮಾಡಿಕೊಂಡ್ರು. ಇಷ್ಟೇ ಕತೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನರಸಿಂಹಮೂರ್ತಿ.